ಸುಮಾರು ಜನ ವೈದ್ಯರು ಹಾಗೆ ಈ P C O S ಬಗ್ಗೆ ಸಂಶೋಧನೆ ಮಾಡ್ತಿರೋ ಅಂಥವ್ರು ಎಲ್ಲರೂ ಏನು ಅಭಿಪ್ರಾಯ ಪಡ್ತಾರೆ ಗೊತ್ತಾ? ಈ ಮಾತ್ರೆಗಳು ಏನಿದೆ, ನೀವು P C O ಎಸ್ಗೆ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅಂತ ಮಾತ್ರೆಗಳು ತಿಂತೀರಲ್ಲ, ಅದು ಯಾವ ಥರ ಅಂದರೆ ಒಂದು ಬ್ಯಾಂಡೇಡ್ ಥರ. ಅಂದರೆ ಬರೀ ನಿಮಗೆ ತಾತ್ಕಾಲಿಕವಾಗಿ ಟೆಂಪರರಿಯಾಗಿ ನಿಮಗೆ ರಿಲೀಫ್ ಕೊಡುತ್ತೆ. ಆದರೆ ನಿಮಗೆ ಪರ್ಮನೆಂಟಾಗಿ ನಿಮಗೆ ಪೂರ್ತಿ P C O S ಕಮ್ಮಿ ಮಾಡ್ಕೋಬೇಕಂತ ಅನ್ನೋದಿದ್ರೆ ಅದಕ್ಕೆ ನಿಮ್ಮ ಆಹಾರ ಶೈಲಿ ಬದಲಾಯಿಸ್ಕೋಬೇಕು, ನಿಮ್ಮದು ವ್ಯಾಯಾಮ ಬದಲಾಯಿಸ್ಕೋಬೇಕು, ನಿಮ್ಮ ದೇಹಕ್ಕೆ ಅನುಗುಣವಾಗಿ ನಿಮ್ಮ ದಿನಚರಿ ಬದಲಾಯಿಸಬೇಕು, ಮೊದಲು ನಿಮ್ಮ ದೇಹದ ಪ್ರಕೃತಿ ಏನು ಅಂತ ತಿಳ್ಕೋಬೇಕು, ಅದಕ್ಕೆ ಅನುಗುಣವಾಗಿ ನಿಮ್ಮ ಪ್ರತಿ ಒಂದು ಚರ್ಯೆಯನ್ನು ಅಂದರೆ ನಿಮ್ಮದು ಆಹಾರ ಆಯಿತು, ನಿಮ್ಮದು ವ್ಯಾಯಾಮ ಆಯಿತು, ನಿಮ್ಮದು ದಿನಚರಿ ಆಯಿತು, ಪ್ರತಿಯೊಂದನ್ನು ಅದರ ಪ್ರಕಾರ ನೀವು ರೂಢಿಸ್ಕೋಬೇಕು. ಆವಾಗಲೇ ತುಂಬ ಬೇಗ ನೀವು P C O S ಅನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೋಬೇಕು ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ, ಕುತೂಹಲ ಇದ್ದರೆ ದಯವಿಟ್ಟು ನನ್ನ ತೊಂಬತ್ತು ನಿಮಿಷಗಳ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.